ನಮಸ್ಕಾರ ಸ್ನೇಹಿತರೆ, ಇವತ್ತು ಹೊರಗಡೆ ಹೊರಟಿದ್ದೀವಿ. ಇವತ್ತು ನಾವು ಹೊರಟಿರೋ ಜಾಗ ತೆಳ್ಳೂರು ಅಂತ ನಮ್ಮ ಚಾಮರಾಜನಗರದ ಹತ್ರ ಬರುತ್ತೆ. ನಮ್ಮ ಫ್ಯಾಮಿಲಿಯ ಎಲ್ಲರೂ ಹೊರಟಿದ್ದೀವಿ. ಅಲ್ಲಿ ತೆಳ್ಳೂರಮ್ಮ ಅಂತ ದೇವಸ್ಥಾನ ಇದೆ. ಅಂದರೆ ನಮ್ಮ ಪ್ರತಿಯೊಬ್ಬರಿಗೂ ಏನು ಕುಲದೇವತೆ ಇಲ್ಲ ಫ್ಯಾಮಿಲಿ ಮನೆ ದೇವರು ಅಂತ ಇರುತ್ತೆ. ಆ ರೀತಿ ಈ ತೆಳ್ಳೂರು ತೆಳ್ಳೂರಮ್ಮ ಅನ್ನೋದು ನಮ್ಮ ಮನೆಯ ದೇವರು. ಈಗ ನಮ್ಮ ಫ್ಯಾಮಿಲಿಯವರೆಲ್ಲರೂ ಸೇರಿ ಒಂದು ಕಡೆ ಸೇರಿ ಪೂಜೆ ಮಾಡಿ ಅಲ್ಲಿ ಅಡುಗೆ ಮಾಡಿ ಊಟ ಮಾಡ್ಕೊಂಡು ಬರುವಂಥ ಒಂದು ಪದ್ಧತಿ. ಅದಕ್ಕೆ ಎಲ್ಲರೂ ಹೊರಟಿದ್ದೀವಿ. ಈಗ ಮೈಸೂರಿಂದ ನಾವು ಹೊರಟಿದ್ದೀವಿ. ಇನ್ನು ನಮ್ಮ ಫ್ಯಾಮಿಲಿಯವರೆಲ್ಲ ಆ ಕಡೆಯಿಂದ ನಗರದ ಕಡೆಯಿಂದ ಬರ್ತಾ ಇದ್ದಾರೆ. ಈಗ ನಾವು ಇಲ್ಲಿ ನಾವು ನಮ್ಮ ಶ್ರೀಮತಿ ಮತ್ತು ನನ್ನ ಮಕ್ಕಳು ಎಲ್ಲ ಹೊರಟಿದ್ದೀವಿ. ಬನ್ನಿ, ಹಾಗೆ ಅಲ್ಲಿ ಏನೇನಿದೆ, ಅಲ್ಲಿ ಯಾವ ರೀತಿ ಮಾಡ್ತೀವಿ ಅನ್ನೋದೆಲ್ಲ ನಿಮ್ಗೆ ತೋರಿಸ್ತೀವಿ. ಈಗ ಹೊರಡೋಣ. ಮೈಸೂರಿಂದ ಹೊರಟಿದ್ವಿ. ಸೀಟ್ ಬೆಲ್ಟ್ ಹಾಕಪ್ಪ, ಸೀಟ್ ಬೆಲ್ಟ್ ಹಾಕೊಂಡು ನೋಡಿ ನಮ್ಮ ಶಾಡೋ ನನ್ನ ಕರ್ಕೊಂಡು ಹೋಗುವಂತ ಬೊಗಳ್ತಾವನೆ. ಅವನ್ನ ಬಿಟ್ಟು ಹೋಗ್ತಾ ಇದ್ದೀವಿ. ಅವನ್ನ ಕರ್ಕೊಂಡು ಹೋಗ್ಬೇಕಂತೆ, ಅದಕ್ಕೆ ಅವನು ಬೊಗಳ್ತಾ ಇದ್ದಾನೆ, ಗಲಾಟೆ ಮಾಡ್ತಾ ಇದ್ದಾನೆ. ಮೈಸೂರಿಂದ ಒಂದು ಸುಮಾರು ನಲವತ್ತೈದರಿಂದ ಐವತ್ತು ಕಿಲೋಮೀಟ್ರ್ ದೂರ ಆಗುತ್ತೆ. ನಮ್ಮ ಚಾಮರಾಜನಗರದಿಂದ ಒಂದು ಇಪ್ಪತ್ತು ಕಿಲೋಮೀಟ್ರು ದೂರದಲ್ಲೇ ಸಿಗುವಂಥ ಊರು ತೆಳ್ಳೂರಮ್ಮನ ದೇವಸ್ಥಾನ, ತೆಳ್ಳೂರು. ಮರಳ್ಳಿಯಿಂದ ಮುಂದೆ, ಮರಳ್ಳಿಯಿಂದ ಒಂದು ಆರು ಆರು ಕಿಲೋಮೀಟ್ರ್ ಏಳು ಕಿಲೋಮೀಟ್ರ್ ಆಗ್ಬೋದು. ಸ್ನೇಹಿತರೆ, ಈಗ ನಾ ಚಾಮರಾಜನಗರ ನಗರದ ಕಡೆಯಿಂದ ನಮ್ಮ ದೊಡ್ಡಪ್ಪನ ಮಕ್ಕಳು, ನಮ್ಮ ಅಣ್ಣ ಅತ್ತಿಗೆ, ಇನ್ನು ನಮ್ಮ ಅಣ್ಣನ ಮಕ್ಕಳು ಅವರೆಲ್ಲ ಒಂದಷ್ಟು ಜನ ಬರ್ತಾಯಿದ್ದಾರೆ. ಇಲ್ಲಿಂದ ನಾನು, ನನ್ನ ಹೆಂಡ್ತಿ, ನನ್ನ ಮಕ್ಕಳು ಮಾತ್ರ ಹೊರಟಿರೋದು. ಸ್ನೇಹಿತರೆ, ಈ ರೀತಿ ಒಂದು ಅಪರೂಪಕ್ಕೆ ಎಲ್ಲ ಫ್ಯಾಮಿಲಿ ಒಟ್ಟಿಗೆ ಸೇರಿ ಒಂದು ಪೂಜೆ ಮಾಡಿ, ಮತ್ತು ಒಟ್ಟಿಗೆ ಎಲ್ಲ ಸೇರಿ ಅಡುಗೆ ಮಾಡಿ ಒಂಥರ ತುಂಬ ಖುಷಿಯಾದಂಥ ಸಂದರ್ಭ ಇವೆಲ್ಲ. ಆಮೇಲೆ ಈ ಥರ ಎಷ್ಟೇ ಕೆಲಸ ಇದ್ದು ಇದ್ದರೂ ಸಹ ಇಂಥ ಸಂದರ್ಭದಲ್ಲಿ ನಾವು ಈ ಥರ ಫ್ಯಾಮಿಲಿಗೆ ಸಮಯ ಕೊಟ್ಟಾಗ ಒಂಥರ ಮನಸ್ಸಿಗೆ ಏನೋ ಒಂಥರ ಖುಷಿಯಾಗುತ್ತೆ. ಆಮೇಲೆ ನಮ್ಮ ಫ್ಯಾಮಿಲಿ, ನಮ್ಮ ಒಂದು ಗುಂಪು ಅನ್ನೋ ಒಂದು ಒಗ್ಗಟ್ಟು, ಒಂದು ನಮ್ಮದೇ ಆದಂಥ ಒಂದು ಪ್ರೀತಿ ವಿಶ್ವಾಸಗಳು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇವತ್ತು ನಾವು ಹೊರಟಿರುವಂಥ ಒಂದು ದೇವಸ್ಥಾನ, ದೇವರ ಪೂಜೆ ಹಾಗೂ ಎಲ್ಲರೂ ಒಟ್ಟಾಗಿ ಸೇರಿ ಆ ಜಾಗದಲ್ಲಿ ಅಡುಗೆ ಮಾಡಿ ಊಟ ಮಾಡ್ಕೊಂಡು ಬರೋದು ಒಂಥರ ತುಂಬ ಸಂತಸ ಹಾಗೂ ಖುಷಿ ಕೊಡುವಂಥ ವಿಚಾರ.
ಸ್ನೇಹಿತರೆ ನೋಡಿ, ನರಸೀಪುರ ಹತ್ರ ಬಂದು ಈಗ ಹೊಳೆ ಮಳೆಯೆಲ್ಲ ಚೆನ್ನಾಗಾಗಿರೋದ್ರಿಂದ ನರಸೀಪುರ ಹೊಳೆ ತುಂಬಿ ಹರಿತಾ ಇದೆ. ಈಗ ನರಸೀಪುರದಿಂದ ಸುಮಾರು ಒಂದು ಹದಿನೈದು ಕಿಲೋಮೀಟ್ರ್ ಆಗುತ್ತೆ ನಾವು ಹೋಗ್ಬೇಕಾಗಿರೋ ಜಾಗಕ್ಕೆ. ಈಗ ನಾವು ಹೊರಟಿದ್ದೀವಿ. ಆ ಕಡೆಯಿಂದ ಅವ್ರು ಹೊರಟಿದಾರೋ ಇಲ್ವೋ ಇನ್ನೂ ಸರಿಯಾಗಿ ಗೊತ್ತಿಲ್ಲ. ಬನ್ನಿ ಸ್ನೇಹಿತರೆ, ಈಗ ನಾವು ಅಲ್ಲೋದ್ಮೇಲೆ ಅಲ್ಲಿ ನಾವು ಏನೇನು ಮಾಡ್ತೀವಿ, ಹೇಗಿರುತ್ತೆ, ಆಮೇಲೆ ಅಲ್ಲಿ ಸುತ್ತಮುತ್ತ ಜಾಗ ಹೇಗಿದೆ. ನೀವು ಏನೋ ಎಕ್ಸ್ಪೆಕ್ಟೇಷನ್ ದೇವಸ್ಥಾನ ಅಂದ ತಕ್ಷಣ ಬೇರೆ ರೀತಿ ಎಕ್ಸ್ಪೆಕ್ಟೇಷನ್ ಇಟ್ಕೋಬೇಡಿ. ಅಲ್ಲಿ ತುಂಬ ಬೇರೆ ದೊಡ್ಡ ದೇವಸ್ಥಾನ ಆ ಥರ ಎಲ್ಲ ಏನಿಲ್ಲ. ಬನ್ನಿ ನೀವೇ ನೋಡ್ರಂತೆ, ತೋರಿಸ್ತೀನಿ. ಪೂರ್ತಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಮ ಅಭಿಪ್ರಾಯಗಳು ಏನು ಅನಿಸುತ್ತೆ ಅದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತೀನಿ. ನೋಡಿ, ಈಗ ಹಳ್ಳಿ ರಸ್ತೆ ಕಡೆ ಬಂತು. ಈಗ ಹಳ್ಳಿ ರಸ್ತೆ ಇನ್ನೇನು ಒಂದು ಕಿಲೋಮೀಟ್ರಷ್ಟು ಒಳಗಡೆ ಹೋದರೆ ನಾವು ತಲುಪಬೇಕಾಗಿರೋ ಜಾಗ ಸಿಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಸುತ್ತಮುತ್ತ. ಸ್ವಲ್ಪ ಮೋಡ ಮೋಡ ಕವಿದ ವಾತಾವರಣ ಇದೆ. ಮಳೆ ಬರೋವಂಥ ಸಂದರ್ಭ ಹೇಳೋಕ್ಕಾಗಲ್ಲ, ಯಾವಾಗಲಾದ್ರು ಬರ್ಬೋದು. ಈಗ ಇದ್ದಕ್ಕಿದ್ದಂಗೆ ಮಳೆ ಬರುತ್ತೆ, ನಿಂತೋಯ್ತೆ. ಬನ್ನಿ ನೋಡೋಣ. ಸದ್ಯ ಮಳೆ ಬರಲಿಲ್ಲ ಅಂತಂದರೆ ಒಂಥರ ನಾವು ಹೋಗಿ ಎಲ್ಲ ಕೆಲಸ ಮುಗಿಸ್ಕೊಂಡು ಬರೋಕ್ಕೆ ಸಲೀಸಾಗುತ್ತೆ. ಮಳೆ ಗಿಳೆ ಬಂದ್ಬಿಟ್ರೆ ನಮ್ಮ ಪಚಿತಿ ಬೇಡ. ಇರಲಿ, ನೋಡೋಣ ಏನೇನಾಗುತ್ತೆ ನೋಡೋಣ ಬನ್ನಿ.
ಹಾಂ ನೋಡು ಈಗ ತೋರಿಸು ದೇವಸ್ಥಾನ.
ಬಾಕಿ ಕೊಳಿಯಲ್ಲ ಹಾಂ, ಅದಕ್ಕೆ ಹೋಸಲ ಆಯ್ತಲ್ಲ ಹಂಗೆ ಆಗ್ಬಿಡೋದಕ್ಕಪ್ಪ.
ಹೋದ್ಸಲಿ
ಯಾಕೆ ಬೇರೆ ತಂದಿದ್ದೀಯ?
ಒಂದ್ರ ಮೇಲೆ ಒಂದು ಕ್ರೇಟ್ ಹಾಕ್ಬಿಟ್ಟಿದ್ರು.
ದಾರ ಇಲ್ವಾ ಇದ್ರಲ್ಲಿ?
ಮಹೇಶ ಕಡ್ಡಿ ಬಿಡಿ ಕೊಡು.
ಕೊಡ
ಅವಳೆ
ಬಂದೆ ಸರಿಯಪ್ಪ.
ಪೇಪರ್ ಇಲ್ಲ ಪೇಪರ್ ನೋಡ ಅಲ್ಲಿ ಪೇಪರ್. ಏ ಒಳಗೆ ನೀವು
ಅಲ್ಲೇ ನಿಂತವೆ.
ಯಾರಕ್ಕಿಲ್ಲ ಅಂತ
ಜಜ್ಜಕ್ಕಾಗಲ್ಲ, ಅದು ಒಳಗೆ ಗುಂಕತ್ತೆ, ಎಳಕ್ಕೆ ಗುಂಕತ್ತೆ.
ವಿಡಿಯೋ ಆಯ್ತಾ ಈಗ?
ಹರಸಾಹಸ.
ಪೂಜೆ ಮಾಡಿ ಧೂಪ ಹಾಕಕ್ಕೆ ಕಸ್ತಾ ಇರೋದು. ಬೆಂಕಿ ಹಚ್ಚಕ್ಕೆ ಗಾಳೀಲಿ ಆಯ್ತಾ ಇಲ್ಲ, ಪ್ರಯತ್ನ ಪಡ್ತಾ ಇದೀವಿ.
ಕೋಳಿ ಹೆಂಗಪ್ಪ ಕಿಚ್ಚದು? ಕೋಳಿ ಹೆಂಗೆ ಕೋಳಿ ಕಿಚ್ಚದು? ಕೋಳಿ ಹೆಂಗಪ್ಪ ಕಿಚ್ಚದು? ಜೋಡಿ ಹಕ್ಕಿಗಳು, ಅಕ್ಕ ತಂಗಿ ಗಿಳಿಗಳು ಎರಡು ಅಕ್ಕಪಕ್ಕ ಕೂತಿದೆ.
ತಡೆ ತಡೆ ಕರ್ನಾಟಕ ತಗಲಾಕ್ಬಿಡ್ತೀವಿ.
ತೆಳ್ಳೂರು ಮನೆ ದೇವರ ಇದು?
ಹ್ಞೂ, ತೆಳ್ಳೂರು.
ಹ್ಞೂ, ತೆಳ್ಳೂರಮ್ಮ.
ನಮ್ಮ ಹ್ಞೂ ನಮ್ಮ ಮನೆ
ತೆಳ್ಳೂರಮ್ಮ.
ಹ್ಞೂ
ತೆಳ್ಳೂರಮ್ಮ ಮನೆ ದೇವರು. ಮನೆ ದೇವ್ರಿಗೆ ಬಂದಿದ್ವಿ.
ಹಾಂ,
ನಮ್ಮ ಮನೆ ದೇವ್ರ ಪೂಜೆ ಮಾಡಿಸೋದು ನಾವು ವರ್ಷ ವರ್ಷ, ಪ್ರತಿ ಪ್ರತಿ ವರ್ಷ ಪ್ರತಿ ವರ್ಷ ಬಂದು ಪೂಜೆ ಮಾಡಿಸಿ, ಅಭಿಷೇಕ ಮಾಡಿಸಿ, ಕೋಳಿ ಒಪ್ಪಿಸಿ, ಎಲ್ಲ ಅಡುಗೆ ಮಾಡಿ ಜ ಎಲ್ಲ ಊಟ ಮಾಡ್ಕೊಂಡು ಹೋಗ್ತೀವಿ.
ಪ್ರತಿ ವರ್ಷ ಬರ್ತೀರಾ? ಹ್ಞೂ ಹ್ಞೂ ಎಲ್ಲ ನಿಮ್ಮ ವಂಶದವರೆಲ್ಲ ಬರ್ತೀರಾ ಒಟ್ಟಿಗೆ?
ಹಾಂ, ನಮ್ಮ ಕುಟುಂಬದವರೆಲ್ಲ ಬರ್ತೀವಿ, ನಮ್ಮ ಕುಟುಂಬದವ್ರು ಮಾತ್ರ.
ನಮ್ಮ ವಂಶದವರೆಲ್ಲ ಬರ್ತಾ ಇದ್ದಾರೆ.
ಹಾಂ ಹಾಂ, ಆಗ ಅವಾಗ ಹಿಂಗೆ ಇತ್ತ ದೇವಸ್ಥಾನ ಮತ್ತು?
ಇಲ್ಲ ಇಲ್ಲ ಇಲ್ಲ, ಅವಾಗ ಒಂದು ಚಿಕ್ಕದು ಒಂದು ಚಿಕ್ಕದೊಂದು ಗುಡಿ, ತುಂಬ ಚಿಕ್ಕದು.
ಹಾಂ ಹಾಂ
ಅಂದರೆ ಆಮೇಲೆ ವಿಗ್ರಹ ಇರಲಿಲ್ಲ ಆಗ, ಒಂಥರ ಕಲ್ಲು ಥರ ಇಟ್ಟಿಟ್ಟು ಪೂಜೆ ಮಾಡ್ತಾಯಿದ್ರು ಅವಾಗ.
ಹ್ಞೂ ಹ್ಞೂ ಹ್ಞೂ
ಈಗ ಒಂದು ಐದು ಒಂದು ಹತ್ತು ವರ್ಷದಿಂದ ದೇವಸ್ಥಾನ ಮಾಡಿದ್ದು, ಒಂದು ಹತ್ತು ವರ್ಷ ಆಗಿ.
ಬಸ್ ವ್ಯವಸ್ಥೆ ಇತ್ತಲ್ಲ ಆವಾಗೆಲ್ಲ? ಬಸ್ ವ್ಯವಸ್ಥೆ ಇತ್ತ? ಹೆಂಗೆ ಬರ್ತಿದ್ರಿ?
ಬಸ್ಸು ಬ ಮಾಮೂಲಿ ಇಲ್ಲಿ ಬಂದು ತೆಳ್ಳೂರು ಹತ್ರ ಇಳ್ಕೊತಿದ್ವಿ, ಅಲ್ಲ ಯಾವುದು ಬಾನಹಳ್ಳಿ ಹತ್ರ ಇಳಿದ್ಬಿಟ್ಟು ಅಲ್ಲಿಂದ ಒಳಗಡೆಗೆ ನಡ್ಕೊಂಡು ಬರ್ತಾಯಿದ್ವಿ.
ಹಾಂ,
ಈ ಥರ ಆಟೋಗಳು ಮಾಡ್ಕೊಂಡು ಆಟೋದಲ್ಲಿ ಬರ್ತಿದ್ವಿ.
ನಡ್ಕೊಂಡು ಬರೋರು.
ಲಗೇಜ್ ಆಟೋನಲ್ಲಿ ಬಂದು ಇಲ್ಲಿಗೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ. ಅವಾಗ ಗುಡು ಇಷ್ಟೊಂದು ವಿಶಾಲವಾಗಿರಲಿಲ್ಲ, ಚಿಕ್ಕದಿತ್ತು ಎಲ್ಲ.
ಹ್ಞೂ ಅವೆಲ್ಲ ಹಿಂಗೆ ಕೋಳಿ ಎಲ್ಲ ಒಪ್ಪಿಸ್ತೀರಾ?
ಬಂದು ಮಾಡ್ಕೊಂಡು ಹಾಂ ಕೋಳಿ ಒಪ್ಪಿಸಿ ಅಲ್ಲಿ ಪುರುಷೋತ್ತಮನ ದೇವಸ್ಥಾನದ ಹತ್ರ ಹೋಗಿ ಪೂಜೆ ಮಾಡಿಸಿ ಅಲ್ಲಿ ಅಲ್ಲೆಲ್ಲ ಅಡುಗೆ ಮಾಡಿ ತೊಗೊಂಬಂದು ಎಡೆ ಕೊಡ್ತೀವಿ ಇಲ್ಲಿಗೆ.
ಹ್ಞೂ
ಕೊಟ್ಬಿಟ್ಟು ಆಮೇಲೆ ನಾವು ಬಂದು ಹೋಗ್ತೀವಿ.
ಊಟಕ್ಕೆ ಹಾಕ್ತೀರ?
ಹ್ಞೂ.
ಇದು ನಮ್ಮ ಆ ಕಾಲ ಅತ್ತೆ ಅವರ, ನಮ್ಮ ಅತ್ತೆಯವ್ರ ತಾ ತಾಯಿ ಮನೆ ದೇವರು ಇದು.
ಹಾಂ,
ಅವಾಗಿಂದನೂ ಅವ್ರ ತಾ ಇದ್ರಿಂದ ಮಾಡ್ಕೊಂಬಂದವ್ರೆ, ನಾವು ಹಂಗೆ ಮಾಡ್ಕೊಂಡು.
ಸರಿ ಸರಿ.
ಮೊದಲನೇ ಪೂಜೆ ನಾವು ಇವ್ರಿಗೆ ತೆಳ್ಳೂರಮ್ಮನಿಗೆ, ಆಮೇಲೆ ಮಾದೇಶ್ವರಂಗೆ.
ಹ್ಞೂ,
ಶಂಕರೇಶ್ವರ ತೆಳ್ಳೂರಮ್ಮ ನಮ್ಮ ಮನೆ ದೇವರು.
ಮನೆ ದೇವರು.
ಚಾಮುಂಡೇಶ್ವರಿ.
ಚಾಮುಂಡೇಶ್ವರಿ ಮಾದೇಶ್ವರನು ಮನೆ ದೇವರು.
ನಮ್ಮ ಅಪ್ಪನ ಮನೆ ದೇವರು, ತಂದೆ ಮನೆ ದೇವರು.
ಅಪ್ ತಂದೆ ಮ ಮಾವನ ಮನೆದು ಅದು, ಅತ್ತೆ ಮನೆ ದೇವರು ಇದು.
ಹ್ಞೂ,
ತೆಳ್ಳೂರಮ್ಮ ಶಂಕರೇಶ್ವರ ಅತ್ತ ಮನೆದು, ಚಾಮುಂಡೇಶ್ವರಿ ಮಾದಪ್ಪ
ಹಾಂ ಹಾಂ,
ಚಾಮುಂಡಿ.
ನಮ್ಮ ಮಾವನ ಮನೆದು.
ಹ್ಞೂ.
ಮಾವನ ಮನೆ. ಓಯ್, ಹೆಂಗೆ ಕೋಳಿ ಕಿಚ್ಚದ? ಕೋಳಿ ಹೆಂಗೋ ಕಿಚ್ಚದ? ಆಯ್ತು, ಹತ್ಕತಾ?
ಕರಿಬೇಕಿಲ್ಲ ಇನ್ನೊಂದ್ಸರಿ.
ವೇಸ್ಟ್ ಹಸ್ಬಿಡವ.
ಇದ್ದ ವೇಸ್ಟ್ ಹಾಕ್ಬಿಡು ಕಸುತ್ತೆ.
ಕೊಡು.
ಏನೇ ಆರ್ಸ ಆರ್ಸ ಮಾರು ಹತ್ಕತಿಲ್ವಲ್ಲ ಅದು.
ಇದು ಈಗ
ಗೆಲ್ ಬಂದು ಇದಾಗೋದಿಲ್ಲ. ಇಲ್ಲ ಗೆಲ್ ಕಸಜಾಗಿ ಲೋಕಿ ಇಲ್ಲಿ ಕಸಬೇಕು, ಇಲ್ಲಿ ಇಲ್ಲಿ ಕಸಲು ಇರ್ತತ ಬಿಡು, ಅದು ಬಿಡು, ಏನು ಮಾಡ್ಬಿಡ ಕದ್ದಿಕ್ಕಿರ್ ಫಸ್ಟ್ ಇಲ್ಲಿಗೆ.
ನಾ ಬಂತು ನೋಡೋಣ ಈಗ. ಅಣ್ಣ, ಆಯುಧ ಬಂತು.
ಹಂಗಾರ
ಹಾಕೋ ಕೊಡೋ ಇರೋಣ.
ಇದು ಒಟ್ಟ ತಗೊಂಬಿಟ್ಟೆ.
ಕಸ ಇರೋಣ, ನೀ ಯಾಕೆ ಆ ಥರ ಮಾಡ್ದೆ?
ಕಂಟ್ರೋಲ್ಗೆ ಹಾಕ್ಬಿಡು, ಪೂರ್ತಿ ತಗೊಬಿಡೋದು ಮೈ ಚಂಗಿಲ್ಲ ಕಡೆ ಬಂಗಾರ. ಕಂಟ್ಗೆ ತಗೊಡ್ಬೇಕು, ಕಂಟ್ರೋಲ್ಗೆ ಹಾಕ್ಬಿಡ್ಬೇಕು.
ವೇಸ್ಟ್ ಹೋಗುದಿತ್ತ.
ಆಯ್ತಾ?
ಯಾವ ದೇವಸ್ಥಾನಕ್ಕೆ ಹೋಗಿದೆ?
ಹತ್ಕೊಬಿಡ್ತು.
ಅಲ್ಲ, ಅಲ್ಲೊಂದು ಕಂಠ ಅದ.
ಎಣ್ಣೆ ಈ ಪ್ಯಾಕೆಟ್ ಎಲ್ಲ ಮೇಲೆ ಕೊಡ್ಕೊ, ಚಟ್ಲಿ ಕಂಟ ಮೇಲೆ ಕೊಡ್ಕೊ.
ಹಾಂ,
ಅದು ಮಾಡ್ಕೊ ಬಂಗಾರ. ಈಗ ಆ ಕಂಟ ಬಂಗಾರ ನಿನ್
ಝೂಮಿಂಗ್ ಆಪ್ಷನ್ ಇಲ್ಲ.
ಎಣ್ಣೆ ಪ್ಯಾಕೆಟ್ ಅದ್ರ ಮೇಲೆ ಮಾಡ್ಕರ ಚಟ್ಲಿ ಅದ್ರ ಮೇಲೆ.
ನಾ ಬುಣ್ಣ ಈಗ ಹತ್ಕೋದು.
ಮಾಡು. ಯಾರ್ಯಾರ ಮೂಗಿ ಹೆಂಗೆ ಹೆಂಗಿದ್ದು ಅಂತ ಗೊತ್ತಾಯ್ತು.
ಇಟ್ಕೊಳ್ಳಿ.
ಏ ಬಾ ಲೋಕೆ, ಅಲ್ವೇ ಲೋಕೆ.
ಅಕ್ಕ ಬನ್ನಿ.
ಇನ್ನೂ ಆಗಿಲ್ಲ, ಆಗಿಲ್ಲ, ಆಗಿಲ್ಲ.
ಬೇಡ,
ಹೋಗ್ ಹೋಗು, ಸೈಡ್ ಕೊಡು ಅಂತ ಇರೋದವ.
ಏ ದ್ರಾಕ್ಷಿ ಇತ್ರ ಒಳಗೆ ದ್ರಾಕ್ಷಿ ಹಾಕಿಲ್ವಾ? ಗಾಡಿ ಒಳಗೆ ದ್ರಾಕ್ಷಿ ಇತ್ತು ಅನ್ಕೊ ಬರ್ಲಿ.
ದ್ರಾಕ್ಷಿ ಒಂದು ಹಾಕಿಲ್ಲ.
ಗಾಡಿಲ್ಲ, ಗಾಡಿಲೇ ಐತೆ ನೋಡು.
ಸೂರ್ಯ ಮಂಜಕ.
ಹ್ಮ್
ಜೂಮಾಕಿ ಜೂಮಾಕಿ
ಜೂಮಾಕಿ ಜೂಮಾ.
ದೊಡ್ಡಪ್ಪ.
ತೊಳ್ಬಿಟ್ಟು ಒಂಚೂರು ತೊಳ್ಬಿಟ್ಟು ಹಂಗೆ ಕವರ್ಸಿದೆ ತೊಳ್ಕೊ.
ಸೈಡ್ ಸೈಡ್ಗೆ ನಿಂತು
ಆಯ್ತಾ ಹತ್ಕತಾ?
ಸಾಹಸ ಮಾಡಿ ಹಸಿದೀವಿ.
ಒಂದು ಎರಡು ಮೂರು ನಾಲ್ಕು ನಾಲ್ಕು ಕೋಳಿ.
ಲೈನ್ ಕುಣ್ಸೋಣ, ಲೈನ್ ಕುಣ್ಸೋಣ.
ಹಾಂ, ಇನ್ನೂ ಪೂಜೆ ಆಗ್ಬೇಕಲ್ಲ.
ಚೆನ್ನಾಗಿಲ್ಲ ಬಿಡು, ಇಲ್ಲ ಸ್ವಲ್ಪ ಬೇಡ ಬೇಡ ಕಣ, ಚೆನ್ನಾಗಿಲ್ಲ ಬೇಡ.
ಯಾವ ದೇಶದಿಂದ ತಂದಿದ್ದೀವಿ ದ್ರಾಕ್ಷಿ?
ಚಾಮರಾಜನಗರ.
ಚಾಮರಾಜನಗರ ಅಂಗಡಿ ತಂದಾರ ಅವ್ರು.
ನಿಮ್ಮದೇ ನಿಮ್ಮ ಗಿಡದಲ್ಲೇ ಬಿಟ್ಟಿರೋದಾ?
ಇಲ್ಲ ಇಲ್ಲ, ನಮ್ ಗಿಡ ಇಲ್ಲ.
ಅಂಗಡಿಲಿ ತಂದಿದ್ದೀವಿ.
ಮೈಲ್ ಮಾತ್ರ ಚೆನ್ನಾಗಿ ಕೊಟ್ಬಿಡ್ತದೆ.
ಮಂಗಳಾರತಿ ಆಯ್ತೈತೆ.
ಆಯ್ತಮ್ಮ ಆಯ್ತಮ್ಮ. ನಗು.
ಈಚೆ ಫುಲ್ ತೆಗಿ.
ಹ್ಞೂ, ಎಲ್ಲವ ಪ್ರತು
ಅಲ್ಲಿ ಒಳಗ.
ಬನ್ನಿ ಈ ಕಡೆ, ಆ ಕಡೆ ಬಂದ್ಬಿಡಿ, ಒಳಗೊಂಡೋಗಿದ್ದಾರೆ. ಈಗ ಅವ್ರು ಬರ್ಲಿರ,
ಇಲ್ಲ, ಅವ್ರ ಆ ಕಡೆ ಸೈಡ್ ಹೋಗ್ಲಿಕ್ಕಿನ ನಿಧಾನ ನಿಧಾನಕ್ಕೆ ಫಾಸ್ಟಾಗಿ ಮಾಡ್ಬೇಡ.
ಅವರು ಬರ್ಲಿರು.
ಲೋ ಪ್ರತು,
ಇಲ್ಲ, ಪೂಜೆ ಸಾಮಾನು.
ಕಾಯಿ ಮುಂದೆ ಕೊಸಿ ವಿಡಿಯೋ ಮಾಡು ಹೋಗ್ಬಿಡು. ಇರ್ಲಿ ಬಿಡು.
ಅದಲ್ಲ ಅದಲ್ಲ ಇನ್ನೊಂದು ಪ್ರವೇಶ, ಅದಲ್ಲ ಇನ್ನೊಂದು.
ಕಾಯಿ ಬಿಡೋದು ಒಳ್ಳೇದು ಮಾಡೋ
ಸೈಡ್ ಬನ್ನಿ, ಸೈಡ್.
ಎಲ್ಲರಿಗೂ ಒಳ್ಳೇದ್ ಮಾಡವ.
ಎಲ್ಲ ಸಕ್ಸಸ್ ಸಕ್ಸಸ್ ಆಗಲಿ ಎಲ್ಲವೇ, ಎಲ್ಲ ಸಕ್ಸಸ್ ಆಗಲಿ.
ಓಯ್, ನನ್ನ ಕಾಯಿ ನೋಡು, ಕಾಯಿ ನೋಡು ಒಂದ್ಸಲ.
ಬರೀ ಮತ್ತೆ ಕೋಳಿ ಹಿಡ್ಕೊ, ಬಾಯ್ ಲೋಕಿ.
ಒಂದ್ಸಲ ನೋಡು ಇಲ್ಲಿ.
ಕೋಳಿ ಹಿಡ್ಕೊ ಬನ್ನಿ ಚೊಕ.
ಏ ನಾ ಹಿಡ್ಕಣ.
ಏ ಬಿಡು ಬಿಡು, ಬಣ ಬಣ.
ಏ ಬಕ್ಕೇನ
ಅಲ್ಲಿ ಕೊಡೋ ಬಂಗಾರಂಗ. ಹಾ ಬಾ, ಕೊಳ್ಳಿ ಹಿಡ್ಕೊ.
ಕೋಳಿ
ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಬಾ ಮೈಸೂರು.
ಆಯ್ತು ಆಯ್ತು ಆಯ್ತು
ಎಣ್ಣೆದ ಹಾಕೈತಿತ್ತು.
ಎಗ್ಗ ನಾಟ ನೀವಂದ
ಏ ಒದರುತ್ತಲ್ಲ, ಅದ್ ಬಿಡ ಮಾಡು.
ತಾಯಿ ನಮ್ಮ. ಹಾಂ ಆಯ್ತು ಕಮ್ಮ, ಆಯ್ತು ಕಮ್ಮ, ಆಯ್ತು ಕಮ್ಮ.
ಹೋಗ ಮುಂದಕ್ಕೆ.
ಇದು ಒದರ್ತೆ.
ರೊಕ್ಕ ಬಿಡು, ಕ್ಯಾಕ್ ಬಿಡು ಅಂತ ಹಾಕಿರ್ತೀವಿ ಎರಡು ರೂಪಾಯಿ.
ಅದು ಅದು ಅದೇ ಅದು ಅದಕ್ಕಮ್ಮ.
ಇದಾಯ್ತಾ? ಅದನ್ನ ಇಟ್ಕೊಳ್ಳಿ. ಅಲ್ಲೋದ್ರಿಲ್ಲ, ಎತ್ಕೊಂಬರ.
ಇಲ್ಲ, ಇನ್ನೊಂದ್ಸಕ್ಕೆ ಒದ್ರಿಲ್ಲ ಅದು.
ಅದು
ಅಂತ ಕೋಳಿ ಹಿಡ್ಕೊ.
ಏ ಬೆಂಕಿ ಅದ.
ತಾಯಿ ಒಳ್ಳೇದು ಮಾಡ, ಎಲ್ಲರಿಗೂ ಎಲ್ಲರಿಗೂ ಒಳ್ಳೇದಾಗೈತೆ ಬಿಡು.
ಚೀಲಕ್ಕೆ ಹಾಕ್ರಿ ಅನ್ಸಿಗೆ ಎಲ್ಲಿ ಅಲ್ಲಿಯೇ ಇಲ್ಲೇ ಇಲ್ಲೇ ಹೋಗ್ಬಿಡಿ ಅವ್ರನ್ನ.
ಏ ಇಲ್ಲೇ ಕೂತ್ಬಿಡು.
ಚೀಲ ಅಲ್ಲ, ಅದ ಚೀಲ.
ಅವರೇ ಕೂತ್ಕೊಡ್ತಾರಲ್ಲ ಇರು.
ಏ ಈಗ ಪ್ರಸಾದ ಕೊಟ್ಬಿಡಿ ಫಸ್ಟು.
ಕೊಡೈಲಿ ಕೊಡೈಲಿ ಒಂದ್ ಸಾವಿರನೆಲ್ಲ.
ನೋಡಿ, ಇದು ತೆಳ್ಳೂರಮ್ಮನ ದೇವಸ್ಥಾನ, ಮನೆ ದೇವರು. ಮನೆ ನಮ್ಮ ಫ್ಯಾಮಿಲಿಯವರೆಲ್ಲ ಬಂದು ಈಗ ಪೂಜೆ ಮಾಡಿ, ಈಗ ನೋಡಿ ಕೋಳಿಗೆಲ್ಲ ತೀರ್ಥ ಇಡ್ಸ್ಕೊಂಡು ಈಗ ಇನ್ನೊಂದು ಜಾಗಕ್ಕೆ ಹೋಗ್ತೀವಿ. ಅಲ್ಲೋಗಿ ಅಲ್ಲಿ ಅಡುಗೆ ಮಾಡೋದು. ಈಗ ಎಲ್ಲ ಪೂಜೆ ಎಲ್ಲ ಮುಗೀತು. ಈಗ ಇನ್ನೊಂದು ಜಮೀನ ಹತ್ರ ಇನ್ನೊಂದು ದೇವಸ್ಥಾನ ಇದೆ, ಅಲ್ಲೋಗಿ ಅಡುಗೆ ಮಾಡೋಕ್ಕೆ ಅಲ್ಲಿ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ನೋಡಿ, ಎಲ್ಲ ಸಾಮಾನೆಲ್ಲ ಅಲ್ಲಿ ಆಟೋಲ್ಲಿ ತೊಗೊಂಬಂದಿರೋದೆ.
ಯಾರಿಗಪ್ಪ? ಪಾಪ ಪಾಪ ಬರ.
ಸಕ್ಕರೆ ಬಾಳೆಹಣ್ಣು ಪ್ರಸಾದ, ಪಂಚಾಮೃತ. ಈಗ ಅಲ್ಲಿ ತೆಳ್ಳೂರಮ್ಮನ ದೇವಸ್ಥಾನದಲ್ಲಿ ಪೂಜೆ ಮುಗಿಸ್ಕೊಂಡು ಬರ್ತಿದ್ದಾಗೆ ಮಳೆ ನೋಡಿ, ಮಳೆ ಬರ್ತಾ ಇದೆ, ಇನ್ನೂ ಫುಲ್ ಮಳೆ ಬಂದ್ಬಿಡ್ತು. ಅದಕ್ಕೆ ಈಗ ಅಲ್ಲಿಂದ ಈಗ ಊರಿಂದ ಹೊರಗಡೆ ಈಗ ಇಲ್ಲಿ ಉರ್ಕತಮ್ಮನ ದೇವಸ್ಥಾನ ಅಂತ ಇದೆ, ಇಲ್ಲೇ ಈಗ ಅಡುಗೆ ಮಾಡೋದು. ಈಗ ಇಲ್ಲಿ ಅಡುಗೆಗೆ ವ್ಯವಸ್ಥೆ ಎಲ್ಲ ಮಾಡ್ಕೋಬೇಕು, ಮಳೆ ಬರ್ತಾ ಇದೆ.
ಇಲ್ಲಿ ಏನಂದರೆ ಮಾಮೂಲಿ ಜಮೀನು, ಜಮೀನಲ್ಲಿರೋ ದೇವಸ್ಥಾನ. ಇಲ್ಲಿ ಬೇರೆ ರೀತಿ ಬೇರೆ ದೇವಸ್ಥಾನಗಳ ರೀತಿ ವ್ಯವಸ್ಥೆಗಳೇನೂ ಇರಲ್ಲ. ಇವೆಲ್ಲ ನಮ್ಮ ಹಿರೀಕರು ಹಿಂದೆ ಮಾಡ್ಕೊಂಡು ಬಂದಿರುವಂಥ ಸಂಪ್ರದಾಯಗಳು. ಹಾಗಾಗಿ ಇದನ್ನು ಮುಂದುವರಿಸ್ಕೊಂಡು ನಾವು ಪೂಜೆ ಮಾಡ್ಕೊಂಡು ಹೋಗ್ಬೇಕು ಅನ್ನೋಟು ಮನೆ ಫ್ಯಾಮಿಲಿಯವರೆಲ್ಲ ಬಂದು ಇಲ್ಲಿ ಸೇರಿದ್ದೀವಿ. ನೋಡಿ, ಈಗ ಇದೇ ಜಾಗದಲ್ಲಿ ಅಡುಗೆ ಮಾಡಬೇಕು. ಉರ್ಕಾತಮ್ಮನ ದೇವಸ್ಥಾನ.
ಅದು ಕೆಳಗೆ ಬಂದು ಬರ್ಲಿಲ್ಲ.
ಹ್ಞೂ
ಇಲ್ಲೇ ಅದೇನು ಕೆಲಸ.
ಸ್ನೇಹಿತರೆ, ಇಲ್ಲಿ ಏನು ಮಾಡ್ತೀವಿ ಏನು ಅನ್ನೋದನ್ನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.